ಕಲ್ಯಾಣ ಕರ್ನಾಟಕ ಉದ್ಧಾರ ಮಾಡ್ರಿ ಅಂತ ಮಲ್ಲಿಕಾರ್ಜುನ ಖರ್ಗೆ ಕಾಕರ್ ಕೇಳಾಕತ್ತಾರ. ನಾವ್ ಇಷ್ಟೆಲ್ಲಾ ಉದ್ಧಾರ ಮಾಡಿವಂತ ಪ್ರಿಯಾಂಕ್ ಖರ್ಗೆ ಅವ್ರು ಹೇಳಾಕತ್ತಾರ. ಯಾರ್ದು ನಂಬೋದು, ಯಾರ್ದು ಬಿಡೋದು?
ತಮ್ಮ ತಂದೆಯವರಿಗೆ ಕಾಂಗ್ರೆಸ್ ಅವರು ಮುಖ್ಯಮಂತ್ರಿ ಪದವಿ ಕೊಡ್ಲಿಲ್ಲ, ಇನ್ ತಮಗ್ ಕೊಡ್ತಾರೆ. ಪ್ರಿಯಾಂಕ್ ಖರ್ಗೆ ಅವರು ಇದಕ್ಕೆಲ್ಲ ಉತ್ತರ ಕೊಡ್ಬೇಕು.
ಅಶೋಕ್ ಗೌಡ ಅವರ ಪ್ರಶ್ನೆಗ ಯಾರು ಉತ್ತರಿಸ್ತಾರ ನೋಡ್ಬೇಕಾಗಿ.
ಒಂದು ಬಾರಿ ಎದೆ ಮುಟ್ಟು ನೋಡ್ಕೊಂಡು ಹೇಳಿ, ತಾವು ಪ್ರತಿ ಬಾರಿನೂ ಸಹ ದಲಿತ್ ಕೋಟಾದಲ್ಲಿ ಗೆದ್ದು ಬರ್ತೀರಾ.
ನಮಸ್ಕಾರ ರೀ. ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿ ಒಳಗ ಹಿಂದುಳಿದಿದ್ರ ಬಗ್ಗೆ ಪ್ರಿಯಾಂಕ್ ಖರ್ಗೆ ಮತ್ತು ಬಿಜೆಪಿ ನಡಬರ್ಕ ಟ್ವೀಟ್ ಸಮರ ನಡೆದೈತಿ. ಕಲ್ಯಾಣ ಕರ್ನಾಟಕನೂ ಕೂಡ ಮೈಸೂರು ಬೆಂಗಳೂರು ಗತ್ಲೆ ಅಭಿವೃದ್ಧಿ ಹೊಂದಬೇಕು ಅನ್ನೋ ಒಂದ ಒಂದು ಮಾತಿಂದ ಇದೆಲ್ಲ ಚಾಲು ಆತು. ಎಲ್ಲಿ ಚಾಲು ಆತಪ್ಪ ಅಂತಂದ್ರ ಮಲ್ಲಿಕಾರ್ಜುನ ಖರ್ಗೆ ಕಾಕಾರು ಕಲ್ಯಾಣ ಕರ್ನಾಟಕನ ಮೈಸೂರು ಮತ್ತು ಬೆಂಗಳೂರು ಗತ್ಲೆನ ಅಭಿವೃದ್ಧಿ ಮಾಡ್ರಿ ಅಂತ ಈಗಿನ ತಮ್ಮದೇ ಆದ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿದ್ರು. ಅವ್ರ ಹಂಗ ಹೇಳ್ತಿದ್ದಂಗ ಬಿಜೆಪಿ ಅವರು ತಮ್ಮ ಟ್ವಿಟರ್ ಅಕೌಂಟ್ ಒಳಗ ಒಂದ ಟ್ವೀಟ್ ಮಾಡ್ಕೊಂಡ್ರು. ಅಲ್ಲ ಖರ್ಗೆ ಅವರ, ನೀವು ನಿಮ್ಮ ಮಗನ ಕಲಬುರಗಿ ಒಳಗ ಆಡಳಿತ ಮಾಡಕತ್ತೀರಿ ವರ್ಷಾನುಗಟ್ಲೆಯಿಂದ, ಯಾಕೆ ನಿಮ್ ಕಡೆ ಅಭಿವೃದ್ಧಿ ಮಾಡಕ ಆಗ್ಲಿಲ್ಲೇನ್ರಿ ಅಂತ ವ್ಯಂಗ್ಯ ಮಾಡಿದ್ರು. ಆ ಒಂದು ಟ್ವೀಟ್ ನೋಡ್ತಿದ್ದಂಗನ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಅದು ಎಲ್ಲಿಲ್ದ ರೋಷಾವೇಶ ಟ್ವೀಟ್ ಒಳಗೆ ಹರಿದು ಬಂತು. ಪೇಜ್ ಗಂಟ್ಲೆ ಟ್ವೀಟ್ನ ಬರೆದು ಮಕ್ಕಳು ಹೋಮ್ವರ್ಕ್ ಬರಿತಾರಲ್ರಿ, ಹಂಗ ಉದ್ದಕ ಪೇಜ್ ಗಂಟ್ಲೆ ಬರ್ಕೊಂಡಾರ. ಅದ್ರೊಳಗ ಖರ್ಗೆ ಅವರ ಫ್ಯಾಮಿಲಿ, ಮಲ್ಲಿಕಾರ್ಜುನ ಖರ್ಗೆ ಅವರು ಮತ್ತು ಪ್ರಿಯಾಂಕ್ ಖರ್ಗೆ ಅವರು ಏನೇನೆಲ್ಲ ಕೊಡುಗೆ ಕೊಟ್ಟಾರ ಅನ್ನೋದನ್ನ ತಿಳಿಸಿ ಕೊಟ್ಟಾರ. ಅವರ ಸಾಧನೆ ಎಷ್ಟು ಮೆಡಿಕಲ್ ಸೀಟ, ಎಷ್ಟು ಇಂಜಿನಿಯರಿಂಗ್ ಸೀಟ, ಎಷ್ಟು ಡೆಂಟಲ್ ಮೆಡಿಕಲ್ ಸೀಟ್ ಇದ್ದು ಅನ್ನೋದೆಲ್ಲಾನು ಬಿಚ್ಚಿಟ್ಟಾರ. ಇವ್ರು ಹಿಂಗ್ ಇಡ್ತಿದ್ದಂಗನ ಮತ್ತೆ ಬಿಜೆಪಿ ಕಡೆಯವರು, ಅಂದ್ರ ಬಿಜೆಪಿ ವಕ್ತಾರ ಅಶೋಕ್ ಗೌಡ ಸರ್ ಅವರು ಇವರಿಗೆ ಮತ್ತೆ ಪ್ರಶ್ನೆ ಮಾಡ್ಯಾರ, ಮತ್ತೆ ವ್ಯಂಗ್ಯ ಮಾಡಿ ಅದಕ್ಕೆ ಉತ್ತರ ಕೊಟ್ಟಾರ. ಈ ಬಗ್ಗೆ ಏನ್ ಹೇಳ್ಯಾರ ಅಂದ್ರ ಅಶೋಕ್ ಗೌಡ ಸರ್ ಅವರು, ನೀವು ಸಿ ಎಂ ಆಗ್ಬೇಕಂತ ಏನಾರ ಇಷ್ಟಿಷ್ಟು ಉದ್ದ ಟ್ವೀಟ್ ಮಾಡೋದು, ಬೇಕಾಬಿಟ್ಟಿ ಮಾತಾಡೋದು, ಯೋಚನೆ ಇಲ್ದ ಟ್ವೀಟ್ ಮಾಡೋದು ಏನೈತಲ್ಲ ಇದು, ನೀವೇನಾರ ಸಿ ಎಂ ಆಗ್ಬೇಕಂತ ಮಾಡಕತ್ತೀರ, ದಯವಿಟ್ಟು ಇಲ್ಲಿಗೆ ನಿಲ್ಲಿಸ್ಬಿಟ್ರಿ. ಇಷ್ಟು ವರ್ಷದಿಂದ ಕಾಂಗ್ರೆಸ್ದಾಗ ದುಡ್ಯಾಕತ್ತಿರೋ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೇನ ಇನ್ನ ಸಿ ಎಂ ಪಟ್ಟ ಸಿಕ್ಕಿಲ್ಲ. ನೀವೇನಾರ ಇಂದ ನಾಳೆ ಬಂದು ನನಗೆ ಸಿಗ್ತೈತಿ ಅನ್ಕೊಂಡು ಹಿಂಗೆಲ್ಲ ಟ್ವೀಟ್ ಮಾಡಿದ್ರ ನಿಮಗೇನೂ ಸಿಗಂಗಿಲ್ಲ, ದಯವಿಟ್ಟು ಆಸೆ ಬಿಟ್ಟು ಜನರಿಗೋಸ್ಕರ ಕೆಲಸ ಮಾಡ್ರಿ ಅಂತ ಖಡಕ್ಕಾಗಿ ಹೇಳ್ಯಾರ.
ಒಂದು ಬಾರಿ ಒಂದು ಬಾರಿ ಎದೆ ಮುಟ್ಟು ನೋಡ್ಕೊಂಡು ಹೇಳಿ, ತಾವು ಪ್ರತಿ ಬಾರಿನೂ ಸಹ ದಲಿತ್ ಕೋಟಾದಲ್ಲಿ ಗೆದ್ದು ಬರ್ತೀರಾ. ಓಲಿ ದಲಿತರಿಗಾದ್ರೂ ಅಲ್ಲಿ ಅಭಿವೃದ್ಧಿ ಮಾಡಿದೀರಾ? ರಸ್ತೆಗಳು, ಕನಿಷ್ಠ ಪಕ್ಷ ನೀರಾವರಿ ನೀರಾದ್ರೂ ಕೊಟ್ಟಿದ್ದೀರಾ ಅಲ್ಲಿ? ಸ್ಯಾನಿಟೇಷನ್ ಇವತ್ತಿಗೂ ಸಹ ಬಯಲು ಶೌಚಾಲಯಗಳು ಅಲ್ಲಿ ಸತತ ಜನ ಉಪಯೋಗಿಸ್ತಾ ಇದ್ದಾರೆ. ನಾನು ಅಲ್ಲಿಗೂ ಕೇಳಿದೆ, ಟಾಯ್ಲೆಟ್ ಇಲ್ವಾ ಇವ್ರ ಮನೆಗಳಲ್ಲಿ ಅಂತ ಹೇಳಿ. ಕಳೆದ ಮೂರು ತಿಂಗಳಿಂದ ಹೋದಾಗ ಇದೇ ಟಾಯ್ಲೆಟ್ ಇದೆ, ಆದ್ರೆ ಅವ್ರಿಗೇನಾದ್ರೂ ಅಭ್ಯಾಸ ಆಗ್ಬಿಟ್ಟಿದೆ, ಅದರಿಂದಾಗಿ ಬಯಲು ಬಂದು ಕುತ್ಕೊಳ್ತಾರೆ ಅಂತ ಹೇಳಿ. ಈ ಮೈಂಡ್ ಸೆಟ್ ನ ಚೇಂಜ್ ಮಾಡೋರು ಯಾರು? ಓಕೆ, ಇದೆಲ್ಲ ಒಂದ್ ಕಡೆಗೆ. ಎಕ್ಸಾಮಿನೇಷನ್ ರಿಸಲ್ಟ್ಸ್ ಇವತ್ತು ಸಹ ಯಾದಗಿರಿ ಜಿಲ್ಲೆ, ಗುಲ್ಬರ್ಗ ಜಿಲ್ಲೆ ಅತ್ಯಂತ ಕಡಿಮೆ ಮಾರ್ಕ್ಸ್ ಬರುತ್ತೆ. ಯಾಕೆ? ಪ್ರಿಯಾಂಕ್ ಖರ್ಗೆ ಅವರು ಇದಕ್ಕೆಲ್ಲ ಉತ್ತರ ಕೊಡ್ಬೇಕು. ತುಂಬಾ ದೊಡ್ಡ ದೊಡ್ಡದಾಗಿ ಮಾತಾಡ್ತೀರಾ, ತಮಗ್ ಮಾತ್ರ ಮೂರ್ ನಾಲ್ಕು ಬಂಗ್ಲೋ ಬೇಕು, ಸದಾಶಿವನಗರದಲ್ಲಿ ಒಂದು, ವೈಟ್ ಫೀಲ್ಡ್ ಅಲ್ಲೊಂದು, ಹೀಗೆ. ಆದ್ರೆ ಆ ಜನಕ್ಕೆ ಒಂದು ಮನೆಗೆ ಸೂರ್ ಕೊಡದೆ ಕೊಡಕ್ಕೆ ಆಗದೆ ಇರತಕ್ಕಂತಹ ನೀವು ಜನಪ್ರತಿನಿಧಿಗಳು ಅಂತ ಹೇಳ್ಕೊಳ್ತಿರಲ್ಲ, ನಿಮಗೆ ನಿಮ್ಮ ಕೆಲಸ ಕಾರ್ಯಗಳಿಗೆ ಇದು ಹಿಡಿದ ಕನ್ನಡಿ. ಪ್ರಿಯಾಂಕ್ ಖರ್ಗೆ ಅವರೇ, ಭಾಷಣ ಕೊಡೋದನ್ನ ಬಿಡಿ, ಕೆಲಸ ಮಾಡೋದನ್ನ ಕಲೀರಿ. ನೀವು ಪ್ರತಿ ಸತಿನೂ ಸಹ ಲೇವಡಿ ಮಾಡ್ತಾ ಇರ್ತೀರಾ ಪ್ರತಿ ಜನನು. ಕೆಲಸ ಮಾಡ್ತಕ್ಕಂಥವರು ಸರ್ಕಾಸಮ್ನ ಕಡಿಮೆ ಮಾಡ್ತಾರೆ, ಪಾಸಿಟಿವಿಟಿ ಜಾಸ್ತಿ ಮಾತಾಡ್ತಾರೆ. ಆದ್ರೆ ತಾವು ಮಾತಾಡ್ತಕ್ಕಂಥದ್ದು ಏನು ಅಂತಂದ್ರೆ ಸರ್ಕಾಸಮ್ಮು, ಕಾಲು ಎಳೆಯೋದು, ಚೇಷ್ಟೆ ಮಾಡೋದು, ಕುಚೇಷ್ಟೆ ಮಾಡ್ತಕ್ಕಂತಹದ್ದು, ಆರ್ ಎಸ್ ಎಸ್ ನ ತಗೊಳ್ಳೋದು, ಬಿಜೆಪಿನ ತಗೊಳ್ಳೋದು, ಇದೆಲ್ಲ ಒಂದ್ ಕಡೆಗೆ. ಇದರಿಂದ ಯಾವುದು ಸಹ ಮುಖ್ಯಮಂತ್ರಿ ಪದವಿ ತಮಗ್ ಸಿಗೋದಿಲ್ಲ. ತಮ್ಮ ತಂದೆಯವರಿಗೆ ಕಾಂಗ್ರೆಸ್ ಅವರು ಮುಖ್ಯಮಂತ್ರಿ ಪದವಿ ಕೊಡ್ಲಿಲ್ಲ, ಇನ್ ತಮಗ್ ಕೊಡ್ತಾರೆ. ಮುಖ್ಯಮಂತ್ರಿ ಪದವಿ ಸಿಕ್ಕಿದ್ರು ಸಹ ವ್ಯರ್ಥ ಮಾಡ್ಕೊಳ್ತೀರಾ. ಅದರಿಂದಾಗಿ ನನ್ನ ಸೀರಿಯಸ್ ಸಜೆಷನ್, ಮೊದಲಿಗೆ ಕೆಲಸ ಮಾಡ್ತಕ್ಕಂಥವ್ರನ್ನ ಕಲೀರಿ ಪ್ರಿಯಾಂಕ್ ಖರ್ಗೆ ಅವರೇ.
ಇದಷ್ಟ ಅಲ್ರಿ, ಅಶೋಕ್ ಗೌಡ ಅವರು ಡೈರೆಕ್ಟ್ ಆಗಿ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಪ್ರಶ್ನೆ ಹಾಕ್ತಾರ. ಅಲ್ಲ, ನೀವು ಇಷ್ಟು ವರ್ಷದಿಂದ ಕಲಬುರಗಿ ಒಳಗ ಅದಿರಿ, ಆಡಳಿತ ಮಾಡತ್ತೀರಿ, ಜನರು ನಿಮ್ಮನ್ನ ನಂಬಿ ಮ್ಯಾಲಿಂದ ಮ್ಯಾಲ ನಿಮ್ಮನ್ನ ಆರಿಸಿ ತರ್ತಾರ, ನೀವ್ ಏನು ಉದ್ಧಾರ ಮಾಡತ್ರಿ? ಏನಾರೇ ಒಂದು ಪರ್ಸೆಂಟೇಜ್ ಇದನ್ನ ಮಾಡಿವಪ್ಪ ಅನ್ನೋದನ್ನ ತೋರಿಸ್ಕೊಡ್ರಿ. ಎಜುಕೇಶನ್ ಒಳಗರೆ ಉದ್ಧಾರ ಮಾಡಿದ್ರು, ಎಜುಕೇಶನ್ ಒಳಗಂತೂ ಕಲಬುರಗಿ ಹಿಂದುಳಿದ್ಬಿಟ್ಟೈತಿ. ನೀವು ಏನು ಮಾಡಿದ್ರಿ? ಯಡಿಯೂರಪ್ಪ ಅವರ ಶಿಕಾರಿಪುರನ ಹೆಂಗ್ ಉದ್ಧಾರ ಮಾಡಿದ್ರು ಹಂಗೇನಾರೇ ಉದ್ಧಾರ ಮಾಡಿರೇನು ಅಂತ ಕೇಳ್ಯಾರ.
ಗುಲ್ಬರ್ಗಾ ಜಿಲ್ಲೆನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಸತತವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಧರಮ್ ಸಿಂಗ್ ಅವರು ಗೆದ್ದು ಬರ್ತಾ ಇದ್ರು. ಸತತವಾಗಿ ಯಾವುದೇ ಚುನಾವಣೆ ಸೋಲ್ತಾ ಇರಲಿಲ್ಲ. ಒಬ್ರು ಈಗ ಗುರ್ಮಿಟ್ಕಲ್ಲು, ಇನ್ನೊಬ್ರು ಜೇವರ್ಗಿಯಿಂದ ಗೆದ್ದು ಬರ್ತಾ ಇದ್ರು. ತದನಂತರದಲ್ಲಿ ಅಂದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ ಜೇವರ್ಗಿ ಕ್ಷೇತ್ರ, ಜೇವರ್ಗಿಯಿಂದ ಅಜಯ್ ಸಿಂಗ್ ಅವರು ಗೆದ್ ಬಂದ್ರೆ ಗುರ್ಮಿಟ್ಕಲ್ ಬದಲು ಚಿತ್ತಾಪುರದಿಂದ ಪ್ರಿಯಾಂಕ್ ಖರ್ಗೆ ಗೆದ್ ಬರ್ತಿರ್ತಾರೆ. ಅಂದ್ರೆ ಲೋಕಸಭಾ ಹೋದ ಮೇಲೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸತತವಾಗಿ ಅಲ್ಲಿಗೆ ಐವತ್ತ ಮೂರು ವರ್ಷ ಧರಮ್ ಸಿಂಗ್ ಇರ್ಬೋದು ಅಥವಾ ಖರ್ಗೆ ಕುಟುಂಬ ಇರ್ಬೋದು, ಅಲ್ಲಿ ರಾಜಕಾರಣ ಮಾಡ್ಕೊಂಡ್ ಬಂದಿರೋದು ಎಲ್ಲರಿಗೂ ಗೊತ್ತಿರತಕ್ಕಂತ ವಿಚಾರ. ಎರಡ್ ಸಾವಿರದ ಎರಡರಲ್ಲಿ ನಾವು ಗಾಣಿಗಾಪುರಕ್ಕೆ ಹೋದಾಗ ನಮ್ಗೆ ಅನ್ಸಿದ್ದೇನು ಅಂತಂದ್ರೆ, ಇದು ಅಭಿವೃದ್ಧಿ ಆಗದೆ ಇರತಕ್ಕಂತಹ ಪ್ರದೇಶ, ಅಂದ್ರೆ ಇಲ್ಲಿ ಏನೂ ಇಲ್ಲ ಅಂತ ಹೇಳಿ ಅನ್ಸ್ತು. ಗಾಣಿಗಾಪುರ ಅಫ್ಜಲ್ಪುರ ಕ್ಷೇತ್ರಕ್ಕೆ ಬರಬಹುದು, ಆದ್ರೆ ಗುಲ್ಬರ್ಗ ಜಿಲ್ಲೆಯ ಒಂದು ಭಾಗ. ನೀವು ಆ ಪ್ರದೇಶದಲ್ಲಿ ಏನಾದ್ರು ಓಡಾಡ್ಬಿಟ್ಟಿದ್ರೆ ಇದು ಎಲ್ಲಿದ್ದೀವಪ್ಪ ಅಂತ ಹೇಳಿ ನಮಗೆ ಮನೋಭಾವನೆ ಆಗ್ತದೆ. ಪ್ರಿಯಾಂಕ್ ಖರ್ಗೆ ಟ್ವೀಟ್ ಮಾಡಿ ಬರೀತಾರೆ, ನಾವು ತ್ರೀ ಸೆವೆಂಟಿ ಒನ್ ಜೆ ತಂದ್ವಿ ಮತ್ತು ಅದು ರಸ್ತೆ ಮಾಡಿದ್ವಿ ಹಾಗೆ ಹೀಗೆ ಅಂತೇಳಿ. ಎಪ್ ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ತಮ್ಮ ತಂದೆಯವರ ಶಾಸಕರು, ತಮ್ಮ ತಂದೆಯವರ ಆತ್ಮೀಯ ಸ್ನೇಹಿತರಾಗಿದ್ದಂತಹ ಧರಮ್ ಸಿಂಗು ಸಹ ಅಲ್ಲಿಂದನೇ ಸತತವಾಗಿ ಗೆದ್ದು ಬರ್ತಾ ಇದ್ರು. ಒಂದು ಬಾರಿ ಒಂದು ಬಾರಿ ಜನಗಳ ಬಗ್ಗೆ ಕಾಳಜಿ ವಹಿಸಿದ್ರೆ ತಮಗ್ ಗೊತ್ತಾಗಿರ್ತಕ್ಕ ಗೊತ್ತಾಗಿರೋದು ಪ್ರಿಯಾಂಕ್ ಖರ್ಗೆ ಅವರೇ ಯಾವ ರೀತಿ ಅಭಿವೃದ್ಧಿ ಮಾಡಬಹುದಾಗಿತ್ತಂತ. ಓಕೆ, ಇದೆಲ್ಲ ಒಂದ್ ಕಡೆಗೆ. ಇವತ್ತು ಚಿತ್ತಾಪುರಕ್ಕೆ ಬನ್ನಿ. ಚಿತ್ತಾಪುರ ಅಥವಾ ಗುರ್ಮಿಟ್ಕಲ್ ತಮ್ಮ ತಂದೆಯವರ ಪ್ರತಿನಿಧಿಸುವ ಕ್ಷೇತ್ರ, ತಾವು ಪ್ರತಿನಿಧಿಸುವ ಕ್ಷೇತ್ರ.
ಕಂಪೇರ್ ಟು ಯಾವ್ದಾದ್ರು ಒಬ್ಬ ಬಿಜೆಪಿ ಶಾಸಕರು ಪ್ರತಿನಿಧಿಸ್ತಕ್ಕಂತಹ ಕ್ಷೇತ್ರಕ್ಕೆ ಕಂಪೇರ್ ಮಾಡ್ಕೊಳ್ಳೋದು ದಕ್ಷಿಣ ಕರ್ನಾಟಕದಲ್ಲಿ. ಅವಾಗ ಗೊತ್ತಾಗ್ತದೆ ತಮ್ಗೆ ಯಾವ ರೀತಿ ತಾವು ಕೆಲ್ಸಗಳನ್ನ, ಅಂದ್ರೆ ಐವತ್ತು ವರ್ಷ ಐವತ್ತು ಮೂರು ವರ್ಷ ಶಾಸಕರಾಗಿದ್ದಂಥವ್ರು ಯಾವ ರೀತಿ ಅಭಿವೃದ್ಧಿ ಮಾಡಿದ್ದೀರಾ ಅಂತೇಳಿ. ಶಿಕಾರಿಪುರ ತೆಗೆದುಕೊಳ್ಳಿ, ಬೇಡ, ಯಡಿಯೂರಪ್ಪನವರು ಸಾವಿರದ ಒಂಬೈನೂರ ಎಂಬತ್ ಮೂರಲ್ಲಿ ಮೊದಲ ಬಾರಿಗೆ ಶಾಸಕರಾದ್ರು. ಶಿಕಾರಿಪುರ ಇವತ್ತು ಯಾವ ರೀತಿ ಡೆವಲಪ್ ಆಗಿದೆ, ಅದೇ ತಮ್ಮ ತಂದೆಯವರು ರೆಪ್ರೆಸೆಂಟ್ ಮಾಡಿದ್ದು ಇನ್ನೂ ಹತ್ತು ವರ್ಷ ಎಕ್ಸ್ಟ್ರಾ ಸಿಕ್ತು. ಅದು ಸ ಮಧ್ಯ ಮಧ್ಯದಲ್ಲಿ ಯಡಿಯೂರಪ್ಪನವ್ರನ್ನ ಶಿಕಾರಿಪುರದ ಕ್ಷೇತ್ರದ ಶಿಕಾರಿಪುರದ ಕ್ಷೇತ್ರದ ಜನ ಸ್ವಲ್ಪ ರೆಸ್ಟ್ ತಗೊಳ್ಳಿ ಅಂತ ಹೇಳ್ತಾ ಇದ್ರು. ಆದ್ರೆ ತಮ್ಮ ತಂದೆಯವ್ರಿಗೆ ಮಾತ್ರ ಸತತವಾಗಿ ಆಶೀರ್ವಾದ ಮಾಡಿದ್ರು. ಆದ್ರೂ ಸಹ ಗುರ್ಮಿಟ್ಕಲ್ ಆಗ್ಲಿ ಅಥವಾ ಚಿತ್ತಾಪುರ ಆಗ್ಲಿ ಡೆವಲಪ್ ಆಗಿಲ್ಲ. ಯಾಕೆ ಡೆವಲಪ್ ಆಗಿಲ್ಲ?
ಅಲ್ರಿ, ಮಲ್ಲಿಕಾರ್ಜುನ್ ಖರ್ಗೆ ಕಾಕಾರ ಹೇಳ್ಯಾರ ನಮ್ಮ ಕಲ್ಯಾಣ ಕರ್ನಾಟಕನ ಅಭಿವೃದ್ಧಿ ಮಾಡ್ರಿ ಅಂತ ಅವ್ರದ ಸರ್ಕಾರಕ್ಕ. ಇಲ್ಲಿ ನೋಡಿದ್ರ ಪ್ರಿಯಾಂಕ್ ಖರ್ಗೆ ಅವರು ನಾವು ಇಷ್ಟೆಲ್ಲ ಉದ್ಧಾರ ಮಾಡೀವಿ, ನಾವೇ ಉದ್ಧಾರ ಮಾಡೀವಿ ಅಂತ ಲೆಟರ್ ಗಂಟ್ಲೆ ಟ್ವೀಟ್ ಮಾಡ್ತಾರ. ಮಗ ಉದ್ಧಾರ ಆಗೈತೆ ಅಂತ ಹೇಳ್ತಾರ, ಅಪ್ಪ ಉದ್ಧಾರ ಮಾಡ್ರಿ ಅಂತ ಕೇಳ್ತಾರ. ಇವು ಎರಡೂ ನೋಡಿದ್ರ ಇವ್ರಿಬ್ಬರಿಗಿನೂ ಕನೆಕ್ಷನ್ ಇಲ್ಲ ಅನಿಸ್ತೈತಿ. ಇಬ್ಬರೂ ಕನ್ಫ್ಯೂಷನ್ ಒಳಗದಾರ. ಮಲ್ಲಿಕಾರ್ಜುನ್ ಖರ್ಗೆ ಕಾಕಾರ ಒಂದ್ ಹೇಳ್ತಾರ, ಪ್ರಿಯಾಂಕ್ ಖರ್ಗೆ ಅವರ ಒಂದ್ ಹೇಳ್ತಾರ. ಇವರಿಬ್ಬರಿಗೂ ಕ್ಲಾರಿಟಿ ಬಂದು ಕಲ್ಯಾಣ ಕರ್ನಾಟಕ ಉದ್ಧಾರ ಆಗೋದು ಯಾವಾಗೋ ಗೊತ್ತಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವು ಹೆಚ್ಚಿನ ವಿಡಿಯೋ ನೋಡಕ್ಕೆ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.